ಮಿಸ್ ಗ್ಲೋಬಲ್ ಏಷ್ಯನ್ ಎರಡ್ ಸಾವಿರದ ಇಪ್ಪತ್ತೈದು ಸೌಂದರ್ಯ ಪೀಜೆಂಟ್ ವಿಜೇತ TFW ತುಮಕೂರು ಫ್ಯಾಷನ್ ವೀಕ್ ಮಾದರಿ ಭಾವನಾ ರೆಡ್ಡಿ ಚಿನ್ನತಂಬು ತಿರುಪತಿಯ ಹುಡುಗಿ ರಾಷ್ಟ್ರೀಯ ನಿರ್ದೇಶಕರು ಮತ್ತು ತುಮಕೂರು ಫ್ಯಾಷನ್ ವೀಕ್ ಸಂಸ್ಥಾಪಕರು ಅರ್ಪಿತಾ ದೇವ್ ಭಾರತ್ ಮಿಸ್ ಗ್ಲೋಬಲ್ ಐಸಾನ್ ಎರಡು ಸಾವಿರದ ಇಪ್ಪತ್ತೈದಕ್ಕಾಗಿ ಅವರನ್ನು ಆಯ್ಕೆ ಮಾಡಿ ಮಲೇಷ್ಯಾಕ್ಕೆ ಕರೆದೊಯ್ದರು ಮಿಸ್ ಗ್ಲೋಬಲ್ ಏಷ್ಯನ್ ಎರಡು ಸಾವಿರದ ಇಪ್ಪತ್ತೈದು ಸ್ಪರ್ಧೆಯನ್ನ ಗೆಲ್ಲುವ ಮೂಲಕ ಭಾರತಕ್ಕೆ ಹೆಮ್ಮೆ ತಂದಿದೆ ತುಮಕೂರಿನ ಫ್ಯಾಷನ್ ವೀಕ್ ತಂಡ ಕೂಡ ಉಪಾಧ್ಯಕ್ಷೆ ದಿವ್ಯಾನಿ ಜೈನ್ ನಿರ್ದೇಶಕ ಜ್ಞಾನೇಶ್ ಶಿಂದೆ ಇತರ ನಿರ್ದೇಶಕರು ಕಿರಣ್ ಸತ್ಯ ಸ್ವೀಕೃತಿ ಅತ್ಯುತ್ತಮ ಬೆಂಬಲ ನೀಡಿದರು ಭಾವನಾ ಅವರು ಮೂರು ಉಪಶೀರ್ಷಿಕೆಗಳನ್ನು ಗೆದ್ದಿದ್ದು Miss Best Evening Gown Miss Photogenic Miss Popular ಪ್ರಶಸ್ತಿ ಈ ಸ್ಪರ್ಧೆ ಮಲೇಷ್ಯಾದಲ್ಲಿ ಆರು ದಿನಗಳ ಕಾಲ ಪೀಜೆಂಟ್ ಸಂಭವಿಸಿದೆ ಆರು ದಿನ ನಿರಂತರ ವಿವಿಧ ಸುತ್ತುಗಳು ಮತ್ತು ಕಾರ್ಯಗಳು ನಡೆದಿದ್ದು ವೈಯಕ್ತಿಕ ಸಂದರ್ಶನ ನಗರ ಭೇಟಿ ದೇವಾಲಯ ಇತರ ದೇಶಗಳೊಂದಿಗೆ ಸ್ನೇಹ ಸಂವಹನ ಫೋಟೋಶೂಟ್ ಪ್ರತಿಭೆಗಳ ಸುತ್ತಿನಲ್ಲಿ ಮಿಸ್ ಗ್ಲೋಬಲ್ ಏಷ್ಯನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಟ್ಟು ನಲವತ್ತು ದೇಶದಿಂದ ನಲವತ್ತು ಮಂದಿ ಭಾಗವಹಿಸಿದ್ದಾರೆ ಜಪಾನ್ ಭಾರತ ಕಾಂಬೋಡಿಯಾ ಶ್ರೀಲಂಕಾ ವಿಯೆಟ್ನಾಂ ಬೋರ್ನಿಯಾ ಸಿಂಗಾಪುರ್ ಫಿಲಿಪೈನ್ಸ್ ಚೀನಾ ನೇಪಾಳ್ ಇತ್ಯಾದಿ ಅಂತಿಮವಾಗಿ ಭಾರತ ಪ್ರಶಸ್ತಿ ಗೆದ್ದಿದ್ದು ಮಿಸ್ ಭಾವನಾ ಹಾಗೂ ಅರ್ಪಿತಾ ದೇವ್ಗೆ ಭರ್ಜರಿ ಸ್ವಾಗತ ಕೋರಿ ಸಂಭ್ರಮಿಸಿದರು ಇದೇ ಸಂದರ್ಭದಲ್ಲಿ ಅರ್ಪಿತಾ ದೇವ್ ಹಾಗೂ ರಾಜೇಶ್ಗೆ ಸನ್ಮಾನ ಮಾಡಿ ಗೌರವಿಸಿದರು
ನಮಸ್ತೆ ಎಲ್ಲರಿಗೂ ಹಲೋ ಇಂಡಿಯಾ ನಮಸ್ಕಾರ ಕನ್ನಡಿಗರೇ ಹೇಗಿದ್ದೀರಾ ಎಲ್ಲರೂ ಒಂದು ಖುಷಿಯಾದ ವಿಷಯ ತೊಗೊಂಡು ಬಂದಿದ್ದೀನಿ ನ್ಯಾಷನಲ್ ಡೈರೆಕ್ಟರ್ ಆಗಿ ನನಗೆ ಆಯ್ಕೆ ಮಾಡಿದಾಗ Miss Global Asian two thousand twenty five ನೀವೇ ಆಗಬೇಕು ಇಡೀ ಹೋಲ್ ಇಂಡಿಯಾಗೆ ಅಂದಾಗ ನಾನು ಒಂದು ಸ್ವಲ್ಪ ನರ್ವಸ್ ಆದೆ ಯಾಕಂದರೆ ಅಷ್ಟು ಈಸಿ ಟಾಸ್ಕ್ ಅಲ್ಲ ನ್ಯಾಷನಲ್ ಡೈರೆಕ್ಟರ್ ಅನ್ನೋದು ಬಟ್ ನನಗೆ ಈ ಥರ ಒಂದು ಕ್ಯಾರೆಕ್ಟರ್ ಆಫ್ ಮಾಡೆಲ್ ಸಿಕ್ಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಷನಲ್ ಡೈರೆಕ್ಟರ್ ತುಂಬ ಈಸಿ ಅಂತ ಹೇಳ್ತೀನಿ ಸೊ ನಮಗೆ ತುಂಬ ಖುಷಿ ಇದೆ ಏನಂತಂದರೆ ಒಂದು ನಾವು ಒಂದು ಇಲ್ಲಿ ಕಾಣ್ತಾ ಇರ್ಬೋದು ಒಂದು ದೊಡ್ಡ ಕ್ರೌನ್ ಇಡೀ ಇಂಡಿಯಾಗೆ ನಾವು ವಿನ್ ಆಗಿದ್ದೀವಿ ಥರ್ಟಿ ಕಂಟ್ರೀಸ್ ಮೂವತ್ತು ಕಂಟ್ರಿಗಳಿತ್ತು ಕ್ಯಾಂಬೋಡಿಯಾ ಫಿಲಿಪೀನ್ಸ್ ಬರ್ನಿಯೋ ವಿಯೆಟ್ನಾಂ ಸೊ ನಮಗೆ ತುಂಬ ಖುಷಿ ಏನಂತಂದರೆ ಇಷ್ಟು ಒಂದು ಕಂಟ್ರಿಯಲ್ಲಿ ಭಾವನಾ ಅನ್ನೋರು ತಿರುಪತಿಯವರು ವಿನ್ ಆಗಿದ್ದಾರೆ ಅದು ಒಂದು ತುಂಬ ಖುಷಿ ಇದೆ ಇಂಡಿಯಾಗೆ ಒಂದು ಹೆಮ್ಮೆಯ ಕಿರೀಟವನ್ನು ತಂದುಕೊಟ್ಟಿದ್ದಾರೆ ಅವರು ಒಂದು ಏನಂದರೆ ಪ್ರೆಷಿಯಸ್ ಹುಡುಗಿ ಅಂತ ಹೇಳ್ಬೋದು ಯಾಕಂತಂದರೆ ತುಂಬ ಹಾರ್ಡ್ ವರ್ಕಿಂಗ್ ಗರ್ಲ್ ಡೆಡಿಕೇಶನ್ ನಾನು ಏನೇ ಹೇಳಿದ್ರು ಭಾವನ ಹಿಂಗೆ ಮಾಡಬೇಕು ಹೀಗೆ ಮಾಡಬಾರ್ದು ಅಂತಂದರೆ ಮೆಂಟರ್ ಆಗಿ ಅವಳು ತುಂಬ ರೆಸ್ಪೆಕ್ಟ್ ಮಾಡೋರು ಯಾರು ರೆಸ್ಪೆಕ್ಟ್ ಮಾಡಿ ಆ ಮೊರಾಲಿಟಿನ ಇಟ್ಕೋತಾರೆ ಅವರು ಡೆಫಿನೆಟ್ಲಿ ಒಂದು ವಿನ್ ಆಗ್ತಾರೆ ತುಂಬ ಖುಷಿ ಇದೆ ನನ್ನ ಸ್ಥಾನವನ್ನು ನಾನು ಒಂದು ಮೇಲಕ್ಕೆ ಒಂದು ಇಂಡಿಯಾನ ಅಂತ ಇಂಡಿಯಾ ಅಂತ ಒಂದು ಹೆಸರು ಅಲ್ಲಿ ಕರೆದಾಗ ನನ್ನ ಸ್ಥಾನ, ಓ ನಾನು ಇನ್ನೂ ಇನ್ನೂ ಜಾಸ್ತಿ ಮಾಡಬೇಕು. ನಾನು ಟೂ ತೌಸಂಡ್ ಟ್ವೆಂಟಿ ಫೋರ್ ಏನು ನಾನು ಒಂಬತ್ತು ಕಂಟ್ರಿ ಕರ್ಕೊಂಡೋಗಿದ್ದೆ ಕಂಟೆಸ್ಟೆನ್ಸು. ಈ ಸತಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಹನ್ನೆರಡು ತಿಂಗಳಿದೆ, ಆದರೆ ನಾನು ಹದಿನಾಲ್ಕು ಕಂಟ್ರಿ ಹೆಂಗಾರ ಮಾಡಿ ಕರ್ಕೊಂಡು ಹೋಗ್ಬೇಕು ಅಂತ ಒಂದು ಏಮ್ ಇದೆ. ಯಾಕಂದರೆ ಇಂಥ ಯೂತ್ಸ್ನ ನಾವು ಆ, ಜಾಸ್ತಿ ಬೆಳೆಸ್ಬೇಕು ಅನ್ನೋ ನಮ್ಮ ಆಸೆ, ಎಸ್ಪೆಷಲಿ ತುಮಕೂರು ಫ್ಯಾಷನ್ ವೀಕ್ ಅವರ ಆಸೆ. ಇದೇ ಥರ ನಮಗೆ ಪ್ರೋತ್ಸಾಹಿಸಿ and thank you so much for everyone. ಎಲ್ಲರಿಗೂ ಆ, ನನ್ನ ತುಂಬ ಹೃದಯವಾದ ಲೈಕ್ ಧನ್ಯವಾದ ಹೇಳ್ತೀನಿ. ಮೀಡಿಯಾ ಪಾರ್ಟ್ನರ್ಸ್ ಇರ್ಬೋದು, ಕ್ರಿಶ್ ಇರ್ಬೋದು, ಹಾಗೆ ಭಾವನಾ, thank you so much for praising us and praising India, and totally are represented so beautifully our country. Keep praising us, keep supporting us and keep supporting the youth, and take this crown back and do something for our nation. And I want you to do uh, many projects in two thousand twenty-five. So let hope together on the good projects and love you a lot.
Thank you, thank you. <laughs> Namaskara Karnataka and Namaste India. I'm your Bhavana Reddy Chinnatambu, Miss Global Asian twenty twenty-five. I'm so happy to announce this good news to you all. This is probably India's first <laughs> winning in twenty twenty-five, and I would like to thank my national director who has been my biggest supporter on and off the stage and encouraging me in every aspect and in every uh, step, all during the whole uh, pageantry week. And uh, we were like, it is not that easy. Competition is like uh, ho- more than thirty countries uh, participated in this pageantry, and uh, competition is like a peak level, and uh, I'm manifesting that my hard work will ne- uh, always pay off. And uh, at the last time, last minute, we were holding, the two contestants were holding each other's hand, and I was announced as India contestant number thirteen. That moment was so memorable, and I was like screaming. We both together are crying on the stage. Really, it is like a memorable, precious. It's not just me, it's not just Bhavna, it's my community, it's our country. Very proud, and um I was very happy after uh, I won this, and I'm I'm promising you all that I make use of this crown for a good cause. And I have an N G O called Mitra Foundation. I wanted to lead initiatives with uh, through Mitra Foundation, and I'll make use of this uh, crown for the social as well as the community welfare. And I would like to thank my parents, who has been my biggest supporters, encouraging me in every step. Without their support, it would have been, I have not came to up to this level. And I request every parents to encourage their children in eh, towards their passion, with what they are wanted to be in their lives. So my parents are the uh, example.
that you all have to look up to. Yeah, thank you so much, everyone, the well-wishers, my neighbors, my family, my friends who has been supporting. I'm overwhelmed with your love and keep supporting me all the time. Thank you so much.
Hi ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಜ್ಞಾನೇಶ್ ಶಿಂದೆ, ಟಿ ಎಫ್ ಡಬ್ಲ್ಯೂನ ಡೈರೆಕ್ಟರ್. ಇವತ್ತು ಎಷ್ಟು ಪ್ರೌಡ್ ಮೂಮೆಂಟ್ ಅಂದರೆ ನಮಗೆ ಟಿ ಎಫ್ ಡಬ್ಲ್ಯೂ ಕಂಪ್ನಿನ ಬೇರೆ ಲೆವೆಲಿಗೆ ತೊಗೊಂಡೋಗಿ, ಇಂಟರ್ನ್ಯಾಷನಲ್ ಲೆವೆಲಿಗೆ ಕರ್ಕೊಂಡೋಗಿ ಮಾಡೆಲ್ಸ್ನ ಪಾರ್ಟಿಸಿಪೇಟ್ ಮಾಡಿಸೋಕ್ಕೆ ಸಾಧ್ಯ ಅದೊಬ್ಬರ ಕೈಯಲ್ಲೇ. ಯಾಕಂದರೆ ಲೈಸೆನ್ಸ್ ಹೋಲ್ಡರ್ ನಮ್ಮ ಫೌಂಡರ್ ಅರ್ಪಿತಾ ದೇವ್ ನಮ್ಮ ಜೊತೆ ಇದ್ದಾರೆ. Thank you so much. ಹೀಗೆ ನಮ್ಮ ಕಂಪ್ನಿನ ಮೇಲೆ ತಗೊಂಡೋಗಿ, ನಮ್ಮನ್ನೇ ಮೇಲೆ ಕರ್ಕೊಂಡೋಗಿ, ಹಾಗೆ ನಮ್ಮ ಕಂಟ್ರಿ ಹೆಸರು ಕೂಡ ಇವರು ಇಷ್ಟು ಮೇಲೆ ತಗೊಂಡು ಹೋಗ್ತಾರೆ ಅಂತ ನಾವು ಯಾವಾಗಲೂ ಇಮೇಜ್ ಇಮ್ಯಾಜಿನ್ ಮಾಡ್ಕೋತಿರ್ತೀವಿ ಟೀಮ್ ಎಲ್ಲ. ಸೊ ಆ ಇಮ್ಯಾಜಿನೇಷನ್ನ ಯಾವತ್ತೂ ಅವರು ಲಾಸ್ ಮಾಡಿಲ್ಲ. So thank you so much. So ನಮ್ಮ ಟಿ ಎಫ್ ಡಬ್ಲ್ಯೂ ಟೀಮ್ ಕಡೆಯಿಂದ we are very proud. Congratulations Bhavana. ನಿಮ್ಮ <laughs> ನಿಮ್ಮ ಫ್ಯೂಚರಲ್ಲಿ ಹೀಗೆ ಒಳ್ಳೊಳ್ಳೆ ಸಕ್ಸಸ್ ಕಾಣಲಿ.
Thank you so much. <laughs>
ಟೂ ತೌಸಂಡ್ ಟ್ವೆಂಟಿ ಫೈವ್ನ ಫಸ್ಟ್ ಬಿಗಿನಿಂಗ್ ವಿನ್ನರ್ ನೀವು ಇಂಡಿಯಾಗೆ. So thank you so much and all the best for the future.
Definitely.
Thank you.
Thank you so much.
Hey India, we made it!
India!
ನಮಸ್ಕಾರ.